Hi guys, ನಮಸ್ತೆ ಎಲ್ಲರಿಗೂ. ಎಲ್ಲರನ್ನೂ Sushi's Kitchenಗೆ ಸ್ವಾಗತ ಮಾಡಿಕೊಂಡು ನಾನಿವತ್ತು ಫ್ರೆಶ್ ಆದ ಬಾಳೆಕಾಯಿ ತಂದಿದ್ದೀನಿ ಊರಿಂದ. ಅದರದ್ದು ತವ ಫ್ರೈ ಮಾಡ್ತಾ ಇದ್ದೀನಿ. ಈ ಥರ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಳ್ಳೋಣ. ಸಿಪ್ಪೆನ ನೀಟಾಗಿ ಮೇಲ್ಗಡೆ ತಗೊಳ್ಳೋಣ. ಸಿಪ್ಪೆ ತೆಗೆದ ತಕ್ಷಣವೇ ಬಾಳೆಕಾಯಿನ ನೀರೊಳಗಡೆ ಹಾಕೋಬೇಕು, ಇಲ್ಲ ಅಂತೇಳಿದ್ರೆ ಕಪ್ಪಾಗ್ಬಿಡುತ್ತೆ. ಸ್ವಲ್ಪ ಉಪ್ಪು ಹಾಕೊಂಡ್ರೆ ಇನ್ನೂ ಒಳ್ಳೆಯದು. ಈ ಥರ ಕಟ್ ಮಾಡಿಕೊಂಡು ನೀರೊಳಗಡೆ ಹಾಕೊಳ್ಳೋಣ. ತೀರಾ ತೆಳ್ಳಗೇನು ಕಟ್ ಮಾಡ್ಕೋಬೇಡಿ, ತೀರಾ ದಪ್ಪನೂ ಬೇಡ. ನೀರೊಳಗಡೆ ಹಾಕೊಳ್ಳೋಣ. ನಾವು ಇದನ್ನ ಕರಿ ಬಾಳೆ ಅಂತ ಹೇಳ್ತೀವಿ ನಮ್ಮ ಲ್ಯಾಂಗ್ವೇಜಲ್ಲಿ. ನೀವುಗಳು ನಿಮ್ಮ ಲ್ಯಾಂಗ್ವೇಜಲ್ಲಿ ಏನು ಹೇಳ್ತೀರಾ ನನಗೆ ಕಮೆಂಟಲ್ಲಿ ತಿಳಿಸಿ. ಇಲ್ಲೆಲ್ಲ ಸಾರು ಬಾಳೆ ಅಂತ ಹೇಳ್ತಾರೆ, ಅದು ಗೊತ್ತು ನನಗೆ. ನಮ್ಮ ಲ್ಯಾಂಗ್ವೇಜಲ್ಲಿ ಕರಿಬಾಳೆ. ಇದು ಹಣ್ಣಾದರೆ ತುಂಬ ಟೇಸ್ಟ್ ಇರುತ್ತೆ. ಎಷ್ಟು ಜನ ಹಣ್ಣು ಆದ ಬಾಳೆಹಣ್ಣು ತಿಂತೀರಾ ನೀವು ಸಾರು ಬಾಳೆನ? ನನಗೆ ಕಮೆಂಟ್ ಮಾಡಿ. ಬಾಳೆಕಾಯಿಗೆ ಮಸಾಲೆ ಹಾಕೊಳ್ಳೋಕ್ಕೆ ಒಂದು ಮಿಕ್ಸಿಂಗ್ ಬೌಲನ್ನು ತಗೊಂಡಿದ್ದೀನಿ. ಕಡಲೆ ಹಿಟ್ಟು ಒಂದೂವರೆ ಬೌಲ್ ತಗೊಂಡಿದ್ದೀನಿ ನಾನು. ನಿಮ್ಮ ಮನೆ ಅಳತೆಗೆ ನೀವು ಮಾಡ್ಕೊಳ್ಳಿ. ಒಂದು ನಾಲ್ಕು ಟೇಬಲ್ ಸ್ಪೂನ್ ಅಷ್ಟು ಅಕ್ಕಿ ಹಿಟ್ಟನ್ನು ಹಾಕೊಳ್ತಾ ಇದ್ದೀನಿ. ಒಂದು ಚಮಚ ಜೀರಿಗೆ ಪೌಡ್ರನ್ನು ಹಾಕೊಳ್ತಾ ಇದ್ದೀನಿ. ಒಂದು ಚಮಚ ಧನಿಯಾ ಪೌಡ್ರನ್ನು ಹಾಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳೋಣ. ಅರ್ಧ ಚಮಚ ಅರಶಿನ ಪೌಡ್ರನ್ನು ಹಾಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಅಚ್ಚಕಾರದ ಪೌಡ್ರನ್ನು ಹಾಕ್ತಾ ಇದ್ದೀನಿ. ಒಂದು ಅರ್ಧ ಚಮಚ ಗರಂ ಮಸಾಲೆಯನ್ನು ಹಾಕೊಂಡಿದ್ದೀನಿ. ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಕಲಿಸ್ಕೊಳ್ಳೋಣ. ಒಮ್ಮೆಗೆ ಜಾಸ್ತಿ ಹಾಕೊಳ್ಳೋಕೆ ಹೋಗ್ಬೇಡಿ, ಗಟ್ಟಿ ಮಸಾಲೆನೇ ರೆಡಿ ಮಾಡ್ಕೋಬೇಕು. ಈ ಹದದಲ್ಲಿ ಕಲಿಸ್ಕೊಂಡಿದ್ದೀನಿ. ಫೈನಲ್ ಆಗಿ ಒಂದು ನಿಂಬೆ ಹಣ್ಣಿನ ರಸ ಹಾಕೊಂಡಿದ್ದೀನಿ ನಾನು. ನೀಟಾಗಿ ಒಮ್ಮೆ ಕಲಿಸ್ಕೊಳ್ಳೋಣ. ಮಸಾಲೆಗೆ ಕಟ್ ಮಾಡಿ ಇಟ್ಕೊಂಡ ಬಾಳೆಕಾಯಿಯನ್ನು ಹಾಕೊಳ್ಳೋಣ. ಕಲಸಿದ ಮೇಲೆ ಇಡೋದೇನು ಬೇಡ, ಹಾಗೇನೆ ಫ್ರೈ ಮಾಡ್ಕೋಬಹುದು ಇಮಿಡಿಯೇಟ್ ಆಗಿ. ಈ ಹದದಲ್ಲಿ ಕಲಸಿ ಇಟ್ಕೊಳ್ಬೇಕು. ಬಾಳೆಕಾಯಿ ಫ್ರೈ ಮಾಡ್ಕೊಳ್ಳಲು ಒಂದು ತವಾ ಬಿಸಿಗೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ಮಾಡ್ಕೊಂಡ್ರೆ ಸಾಕು. ಚೆನ್ನಾಗಿ ಒಂದ್ಸರಿ ಎಲ್ಲ ಬದಿ ಬರುವ ಹಾಗೆ ಹರಡ್ಕೊಳ್ಳಿ ಎಣ್ಣೆನ. ಬಾಳೆಕಾಯಿಯನ್ನು ತವಾದ ಮೇಲೆ ಹಾಕೊಳ್ಳೋಣ.
ಕಡಿಮೆ ಎಣ್ಣೆ ಬಳಸಿ ಅಡುಗೆ ಮಾಡೋರಿಗೆಲ್ಲ ಇದು ತುಂಬ ಚೆನ್ನಾಗಿರುತ್ತೆ. ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಎಣ್ಣೆ ಕಡಿಮೆ ತಿಂದಷ್ಟು. ಒಂದು ಬದಿ ನೀಟಾಗಿ ಬೆಂದಿದೆ, ಉಲ್ಟಾ ಮಾಡಿ ಬೇಯಿಸ್ಕೊಂಡ್ರೆ ಆಯ್ತು. ಮೇಲ್ಗಡೆ ಬೇಕಾದ್ರೆ ಒಂದು ಅರ್ಧ ಚಮಚ ಆಯಿಲನ್ನು ಹಾಕೋಬಹುದು ಬೇಕಿದ್ದಲ್ಲಿ. ಫ್ರೈ ರೆಡಿಯಾಗಿದೆ. ಎಲ್ಲಾನು ತಗೊಳ್ಳೋಣ ಈಗ. ತುಂಬ ಸೂಪರ್ ಆಗಿರುತ್ತೆ. ನೀವು ಇದೇ ಮೆಥಡಲ್ಲಿ ಒಂದ್ಸಲ ಟ್ರೈ ಮಾಡಿ. ಮತ್ತೊಮ್ಮೆ ರವೆ ಹಾಕಿ ತೋರಿಸ್ತಾ ಇದ್ದೀನಿ ಇವಾಗ. ಇದು ಕೂಡ ತುಂಬಾ ರುಚಿಯಾಗಿರುತ್ತೆ. ನಿಧಾನಕ್ಕೆ ಬೇಯಿಸ್ಕೊಳ್ಬೇಕು ಮಾತ್ರ. ಈ ತರ ರವೆ ತಗೊಂಡಿದ್ದೀನಿ ನಾನು, ಉಪ್ಪಿಟ್ಟು ರವೆಯಲ್ಲೇ ಹಾಕಿ ಮಾಡ್ತಾ ಇದ್ದೀನಿ. ಒಂದರಿಂದ ಒಂದೂವರೆ ಸ್ಪೂನ್ ಅಷ್ಟು ಎಣ್ಣೆ ತಗೊಳುತ್ತೆ ಇದಷ್ಟೇನೆ. ಎಲ್ಲವನ್ನು ರವೆಗೆ ಅದ್ದಿ ಈ ತರ ಹಾಕೊಳ್ಳಿ ತವದ ಮೇಲೆ. ರವೆ ಹಾಕಿ ಕೂಡ ಬಾಳೆಕಾಯಿ ತವಾ ಫ್ರೈ ರೆಡಿಯಾಗಿದೆ. ತಗೊಳ್ಳೋಣ ಈಗ ಇದನ್ನ.
ಈ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆಯೇ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ. Thank you for watching.